ಪೂಜ್ಯರಾದ ಶೃಂಗೇರಿ ಶಾರದಾ ಪೀಠ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ, ಪೂಜ್ಯರಾದ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದ ಶ್ರೀ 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 ವಿಧು ವಿಧುಶೇಖರ ಭಾರತಿ ಮಹಾಸ್ವಾಮಿಯವರಿಗೆ ವಂದಿಸಿ ಇಲ್ಲಿ ಆಗಮಿಸಿದ ಎಲ್ಲ ಮಹನೀಯರೇ ಮತ್ತು ಮಹಿಳೆಯರೇ, ಈಗಾಗಲೇ ಹೇಳಿದ್ದೇನೆ ಸ್ವಲ್ಪ ವಿಳಂಬ ಆಗಿದೆ. ವಿಳಂಬ ಆಗಿರೋದ್ರಿಂದ ಮನೆಯಲ್ಲಿ ಹಸು ಹಾಲು ಕೊಡಲಿಕ್ಕಿಲ್ಲ, ಮತ್ತು ಹಸು ಹಾಲು ಹಾಲು ಕೊಡದೆ ಸೊಸೈಟಿಗೆ ಹಾಲು ಕೊಡುವ ಹಾಗಿಲ್ಲ. ಅಂದರೆ ಗಂಡಸರು ಹೋದರೆ ಅದು ತೊಡೀತದೆ ದನ ಮತ್ತು ಎಮ್ಮೆ. ಹಾಗೆ ನಾನು ಒಂದು ಸಿನಿಮಾದಲ್ಲಿ ನೋಡಿದೆ, ಒಬ್ಬ ಮನುಷ್ಯ ಸೀರೆ ಉಟ್ಕೊಂಡು ಹೋಗಿ ಹಾಲು ಕರೀಲಿಕ್ಕೆ ಪ್ರಯತ್ನ, ಅವಾಗ ಅದು ಹಾಲು ಕೊಡುತ್ತೆ ಸೀರೆ ನೋಡಿ. ಆ ರೀತಿ ಆಗುವಂಥ ಪರಿಸ್ಥಿತಿ ಇತ್ತು. ನೀವೆಲ್ಲ ಬಹಳ ಸಮಾಧಾನದಿಂದ ಕೂತಿದ್ದೀರಿ. ನಿಮಗೆಲ್ಲ ಮೊದಲನೇದಾಗಿ ಬಹಳ ವಿಶೇಷವಾದ ಅಭಿನಂದನೆಗಳನ್ನು ಕೊಡ್ತೇನೆ. ಪೂಜ್ಯರು ಮೂವತ್ತೆರಡನೇ ಪೀಠಾಧಿಪತಿಗಳು ತಮ್ಮ ಅಸಾಮಾನ್ಯವಾದಂಥ ವಿದ್ಯೆಯ ಫಲದಿಂದಾಗಿ ಅವರು ತಮ್ಮನ್ನು ಆಯ್ಕೆ ಮಾಡುವಂತೆ ಮಾಡಿಕೊಂಡಿದ್ದಾರೆ. ಬಹುಭಾಷಾ ವಿಶಾರದರು, ತೆಲುಗು, ತಮಿಳು ಇತ್ಯಾದಿ ಎಲ್ಲ ಭಾಷೆಗಳನ್ನು ಅವರು ಮಾತಾಡ್ತಾರೆ. ಮತ್ತು ಈಗ ಈ ಹಿಂದೆ ಗುರುಗಳಾಗಿದ್ದಂಥ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಗುರುಗಳು ಸಮಸ್ಯೆಯಲ್ಲಿ ಬಂದಿದ್ದರು. ನಮ್ಮ ರಜತಗಿರಿ ರಜತಾದ್ರಿ ಅನ್ನುವಂಥ ಕಟ್ಟಡವನ್ನು ಕೂಡ ಅವರು ಉದ್ಘಾಟನೆ ಮಾಡಿದರು. ಬಹಳ ವಿದ್ವಾಂಸರು. ವಿದ್ವಾನ್ ತಂಗಿರಾಲ ಶಿವಕುಮಾರ ಶರ್ಮರ ಬಳಿ ಸಂಸ್ಕೃತ ಕಾವ್ಯಗಳನ್ನು ಅಧ್ಯಯನ ಮಾಡಿ ಸಂಸ್ಕೃತದಲ್ಲಿ ವಿಶಿಷ್ಟವಾದ ಪಾಂಡಿತ್ಯವನ್ನು ಗಳಿಸಿದ್ದಾರೆ. ಮತ್ತು ಶ್ರೀಗಳವರು ಅನೇಕ ಧಾರ್ಮಿಕ ವಿಷಯಗಳಲ್ಲಿ ಮಾರ್ಗದರ್ಶನವನ್ನು ಕೊಡುತ್ತಾ ಬಂದಿದ್ದಾರೆ. ಹೀಗಾಗಿ ನಾನು ವಿಶೇಷವಾಗಿ ಅವರ ವಿಷಯವನ್ನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಆಗಲೇ ಸ್ವಲ್ಪ ಅರ್ಧ ಮಾತಾಡಿದ್ದೇನೆ. ಅಸಾಮಾನ್ಯ ಗುರುಭಕ್ತಿ, ಅದ್ವಿತೀಯ ಪಾಂಡಿತ್ಯ, ವೈರಾಗ್ಯ ಸ್ವಭಾವ ಜಗದ್ಗುರು ಇಪ್ಪತ್ತ್ಮೂರು ಜನವರಿ ಎರಡು ಸಾವಿರ ಹದಿನೈದರಲ್ಲಿ ಅವರಿಗೆ ದೀಕ್ಷೆಯನ್ನು ಕೊಡ್ತಾರೆ. ದೀಕ್ಷೆಯನ್ನು ಕೊಟ್ಟ ಬಳಿಕ ಶ್ರೀಗಳವರು ವಿರಕ್ತರಾಗಿ ತಮ್ಮ ಮಠಗಳಲ್ಲಿ ಅವರು ತಮ್ಮ ಜೀವನ ಮಾಡ್ತಾರೆ. ಆದರೆ ಇವರು ವಿಧುಶೇಖರ ಭಾರತಿಯವರು ಅವರು ಹಿಂದೆ ಹೇಗೆ ಗುರುಗಳು ಹೋಗ್ತದೆ ಹಾಗೆ ಸಂಚ ವಿಶ್ವ ಸಂಚಾರ ಮಾಡ್ತಾ ಅನೇಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಪೂಜ್ಯರಿಗೆ ನಾವು ಬಹಳ ವಿಶೇಷವಾದ ಗೌರವವನ್ನು ಕೊಡ್ತೇವೆ. ಕ್ಷೇತ್ರದಲ್ಲಿ ಅವರಿಗೆ ತುಂಬ ವಿಶೇಷ. ಇವರ ಗುರುಗಳ ಗುರುಗಳು ನಮ್ಮ ಕ್ಷೇತ್ರಕ್ಕೆ ಬಂದು ಬಂದಾಗ ಕಾರ್ ಶೆಡ್ ಮ್ಯೂಸಿಯಂ ನೋಡಿ ನಮ್ಮದೊಂದು ಹಳೆ ಕಾರ್ ಇದೆಯಪ್ಪ, ಅದು ನಿಮಗೆ ಕೊಡ್ತೇನೆ ಅಂತ ನನಗೆ ಕೊಟ್ಟರು. ಹಾಗಾಗಿ ಅವರ ಸ್ಮರಣಾರ್ಥವಾಗಿ ಇವತ್ತು ಕೂಡ ಗುರುಗಳು ಅದನ್ನು ನೋಡಿ ಬಂದಿದ್ದಾರೆ ಆ ಮ್ಯೂಸಿಯಂಗೆ ಹೋಗಿ. ಅಂತಹ ಪ್ರೀತಿಯ ಸಂಕೇತವಾಗಿದ್ದಂಥ ಪೂಜ್ಯರು ಅವರ ಶಿಷ್ಯರ ಶಿಷ್ಯರು ವಿಧುಶೇಖರ ಭಾರತಿ ಶ್ರೀಗಳವರು ಇಲ್ಲಿ ದಯಮಾಡಿಸಿ ನಮ್ಮ ಆರುನೂರ ಅರವತ್ತಾರನೇ ಮನೆಯನ್ನು ಫಲಾನುಭವಿಗಳಿಗೆ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ವೀಲ್ ಚೇರ್ನ ಕೊಟ್ಟು ಕೂಡ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ವಿಶೇಷವಾಗಿ ನಾನು ಅವರಿಗೆ ನನ್ನ ಪ್ರಣಾಮಗಳನ್ನು ತಿಳಿಸುತ್ತಾ, ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಆಶೀರ್ವಾದ, ತಮ್ಮ ಗುರುಗಳ ಆಶೀರ್ವಾದ ಇರಲಿ ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ತಾವು ವಿಶೇಷವಾಗಿ ನಮಗೆ ಮಾರ್ಗದರ್ಶನವನ್ನು ಕೊಡಬೇಕು. ನಿಮ್ಮ ಮುಂದೆ ಕೂಡ ನಾನು ಹಿಂದೆ ಒಮ್ಮೆ ಹೋದಾಗ ಹಿರಿಯ ಗುರುಗಳಲ್ಲಿ ಹೇಳಿದ್ದೆ, ಸ್ವಾಮಿ ಅವರು ಹೇಳಿದರು, ನೋಡಪ್ಪ ನೀವೆಲ್ಲ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ, ಇಂಜಿನಿಯರಿಂಗ್ ಕಾಲೇಜು ಮತ್ತು ಮುಂತಾದ ಕಾಲೇಜುಗಳೆಲ್ಲ ನಡೆಸಿ ನನಗೆ ಹೇಳಿದರು. ನಾನಾಗ ಹೇಳಿದೆ, ಸ್ವಾಮೀಜಿ ಒಂದೊಂದು ಕಾಲೇಜಿಗೆ ಕೂಡ ಸ್ಪರ್ಧಿಗಳಿದ್ದಾರೆ. ಈಗ ನಮ್ಮ ಇಂಜಿನಿಯರಿಂಗ್ ಕಾಲೇಜು ಮಾಡೋದು ಒಂದು ಹತ್ತು ಅರ್ಜಿ ಸರ್ಕಾರದ ಯಾವತ್ತೂ ಬಾಕಿ ಇರ್ತದೆ ಸ್ಯಾಂಕ್ಷನಿಗೆ. ಅವ್ರು ಇನ್ಫ್ಲುಯೆನ್ಸ್ ಮಾಡಿದ್ರೆ ನಮಗೊಂದು ಒಪ್ಪಣ ಕೊಡಿ, ನಾವೊಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಮಾಡ್ತೇವೆ, ಮೆಡಿಕಲ್ ಕಾಲೇಜಲ್ಲಿ ಮಾಡ್ತೇವೆ. ಆದರೆ ಯಾರು ಕೂಡ ಸಂಸ್ಕೃತ ಅಧ್ಯಯನಕ್ಕೆ ಸಂಸ್ಕೃತ ಪಾಠಶಾಲೆ ಮಾಡ್ತಾರೆ ಅಂತ ಯಾರೂ ಬರುವುದಿಲ್ಲ. ಅದು ತಾವು ಮಾಡ್ತಾ ಇರುವಂಥ ಕೆಲಸ ಅಪೂರ್ವವಾದ, ತಮಗೆ ಯಾರು ಸ್ಪರ್ಧೆಗಳೇ ಇಲ್ಲ. ನಮಗೆ ಅದೇ ಸ್ಪರ್ಧೆಗಳಿದ್ದಾರೆ, ಎಲ್ಲರೂ ಆಸೆ ಪಡ್ತಾರೆ ನಮಗೊಂದು ಶಾಲೆ ಇರಲಿ. ತಮ್ಮ ಅನು ತಮ್ಮ ಕಾರ್ಯಕ್ರಮ ಕ್ಷೇತ್ರ ಯಾವುದು ಸಂಸ್ಕೃತ ಸಂಸ್ಕೃತ ವಿದ್ಯಾ ಪಾಠಶಾಲೆ, ವಿದ್ಯೆ ವಿದ್ಯೆ ಶಾಲೆ ಪಾಠಶಾಲೆಗಳು, ಯಾಕಂದರೆ ಸರಸ್ವತಿ ಕ್ಷೇತ್ರ ಅದು. ಆಮೇಲೆ ದಿವಸ ಪ್ರಾರ್ಥನೆ ಮಾಡಿದ ಶಾರದೆ ಕಾಶ್ಮೀರ ಪರವಾಸಿನಿ ಅಹಂ ಪ್ರಾರ್ಥನೆ ವಿದ್ಯೆ ದಾನಂದ ವಿದ್ಯೆಯನ್ನು ಕೊಡುವಂಥ ದೇವಿಯಲ್ಲಿ ನಾವು ಪ್ರಾರ್ಥಿಸ್ತೇವೆ. ಅಂಥ ದೇವಿಯನ್ನು ದಿನವೂ ಆರಾಧನೆ ಮಾಡತಕ್ಕಂಥ ಗುರುಗಳು ಇವತ್ತು ಅಂತಹ ವಿದ್ಯಾಸಂಸ್ಥೆಗಳನ್ನು ನಾನು ಹೇಳ್ತಿದ್ದೆ ಯಾವಾಗಲೂ, ನಮಗೆ ನೀವು ಮಾಡ್ತಿರೋಂಥ ಕೆಲಸ ಭಾಳ ಶ್ರೇಷ್ಠವಾದದ್ದು ಅಂತೇಳಿ. ಹಾಗೆ ಪೂಜ್ಯರಿಗೆ ನನ್ನ ವಂದನೆಗಳನ್ನು ತಿಳಿಸಿ ಹೆಚ್ಚು ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ವಿಶೇಷವಾಗಿ ಈಗ ಇಲ್ಲಿಗೆ ಆರುನೂರ ಅರವತ್ತು ಮನೆಗಳನ್ನು ಕಟ್ಟಿರ್ತೇವೆ, ಇನ್ನು ಮನೆಗಳನ್ನು ಕಟ್ತಾ ಹೋಗ್ತೇವೆ. ಯಾಕೆಂದರೆ ಯಾರಿಗೆ ಕೆಲವರು ನನ್ನ ಮನೆ ಮೈಸೂರಿಗೆ ಒಂದು ಮನೆಗೆ ಹೋಗಿದ್ದೆ, ತುಂಬ ನನಗೆ ಆ ಮನೆ ನೋಡಿ ತೃಪ್ತಿ ಆಗಿತ್ತು. ಏನಂತಂದರೆ ಬಹಳ ನಿರ್ಗತಿಕರವರು. ಅಂತಹ ಮನೆಗೆ ಹೋದಾಗ ಒಬ್ಬ ಮುದುಕಿ, ಅವಳಿಗೆ ಬಾಚಿಯಲ್ಲೇ ಟಾಯ್ಲೆಟೇ ಇಲ್ಲ. ಬಹಿರ್ದೇಶಕ್ಕೆ ಹೋಗಲಿಕ್ಕೆ ಅಥವಾ ಬೇರೆ ಮಾಡಲಿಕ್ಕೆ ಅದು ಒಳಗೆ ಸಣ್ಣ ಮನೆ, ಅಡಿಗೆ ಕೋಣೆ ಮತ್ತು ಶೌಚಾಲಯ ಕೂಡ ಇದೆ. ಅದರ ಒಳಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಬೋದು. ಅದರಿಂದ ಇದು ತಕ್ಕ ಮಟ್ಟಿಗೆ ಒಳ್ಳೆ ಮನೆಯನ್ನೇ ಕಟ್ಟಿಕೊಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಅದರ ಪ್ರಯೋಜನ ಪಡೆಯಬೇಕು. ಮತ್ತು ಇನ್ನೂ ಒಂದು ನಾಲ್ನೂರು ಮನೆ ಕಟ್ಟಿದ್ರೆ ಅದು ಸಾಧಾರಣ ಒಂದು ಸಾವಿರ ಮನೆ ಸಾವಿರ ಮನೆ ಗುರಿ ಇಟ್ಟುಕೊಂಡು ಅದು ಆಗಲಿ ಅಂತೇಳಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಪೂಜ್ಯರಿಗೆ ತನ್ನ ಗೌರವವನ್ನು ಸಮರ್ಪಿಸಿ ಅವರು ತಮ್ಮ ಆಶೀರ್ವಾದ ನೀಡಬೇಕು ಅಂತ ಹೇಳಿ ಪ್ರಾರ್ಥಿಸುತ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.